ಸಭೆ ಸೇರಿರ್ತಕ್ಕಂಥ ಉದ್ದೇಶ ನಮ್ಮ ಈ ರಾಜ್ಯದ ಕಣ್ಮಣಿ, ಈ ರಾಜ್ಯದ ಐವತ್ತು ವರ್ಷದ ರಾಜಕಾರಣದ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯನ್ನು ತೆಗೆದುಕೊಳ್ಳದೆ ಇರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರು ಕೊಟ್ಟ ಒಂದು ಕರೆಯ ಮೇರೆಗೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಂದು ಕರೆಯನ್ನು ಕೊಟ್ಟಿದ್ದಾರೆ.
ಇಲ್ಲಿ ಮುಂದಗಡೆ ಸ್ವಲ್ಪ ಕ್ಲಿಯರ್ ಮಾಡಿಸ್ಕೊಡಿ ಸ್ವಲ್ಪ.
ಕರ್ನಾಟಕ ರಾಜ್ಯದಲ್ಲಿ ಜನ ದಂಗೆ ಹೇಳ್ತಾರೆ, ದಂಗೆ ಹೇಳ್ತಾರೆ. ನೀವು ಹೊಂಟಿರ್ತಕ್ಕಂಥದ್ದು ಅನ್ಯ ಮಾರ್ಗದಲ್ಲಿ. ರಾಜ್ಯಪಾಲರು ಸಂವಿಧಾನದ ಮುಖ್ಯಸ್ಥರು ಮೆರವಣಿಗೆ ಮುಖಾಂತರ ಹೋಗಿ ನಮ್ಮ ಶಕ್ತಿ ಏನು ಈ ಹಾಸನ ಜಿಲ್ಲೆನಲ್ಲಿ ಅಂತ ತೋರಿಸ್ಬೇಕಾಗಿದೆ ಇವತ್ತು. ಇದೆಲ್ಲ ಇದೆಲ್ಲ ರುದ್ರಾವತಾರ. ಇವತ್ತು ಉರುಳು ಸೇವೆ ಮಾಡ್ಬೇಕಾಗುತ್ತೆ. ಉರುಳು ಸೇವೆ ಸಿದ್ದರಾಮಯ್ಯನ ಕಳ್ಕೊಂಡು ಸಿದ್ದರಾಮಯ್ಯನ ಕಳ್ಕೊಂಡು ಬದುಕಕ್ಕಾಗೋದಿಲ್ಲ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಬಿಜೆಪಿ ಮತ್ತು ಜೆಡಿಎಸ್ ನವರು ಸೇರ್ಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡು ಸಿದ್ದರಾಮಯ್ಯನಂತ ಒಬ್ಬ ಕಳಂಕ ರಹಿತ ಧೀಮಂತ ನಾಯಕ ಅಂತವರ ಮೇಲೆ ಕಪ್ಪು ಚುಕ್ಕಿಯನ್ನು ಕೊಡ್ಲಿಕ್ಕೆ ಹೊಂಟಿದ್ದಾರೆ. ಸಮಾಜವಾದಿ ತಮ್ಮ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಆಪಾದನೆಯನ್ನ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ಈಗ ಎಂತದ ಸುಳ್ಳು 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 ನಾನೊಂದು ಸವಾಲ್ ಹಾಕ್ತೇನೆ. ಸಿದ್ದರಾಮಣ್ಣಂದೇನಾದ್ರೂ ಈ ಮೂಡ ಹಗರಣದಲ್ಲಿ ಒಂದೇ ಒಂದು ತಪ್ಪಿದ್ರೆ ನಿಮ್ಮ ಮನೆ ಜೀತದಾಳಾಗಿ ದುಡಿತೇನೆ. ಬರ್ತೀರಾ ಸವಾಲಿಗೆ ಕಾಂಗ್ರೆಸ್ ತೆರೆ ನೀವು? ತಾಕತ್ತಿದೆಯೇನ್ರಿ ಕಾಂಗ್ರೆಸ್ ತೆರಿಗೆ? ಬಿಜೆಪಿಗೆ ತಾಕತ್ತಿದೆಯಲ್ಲಿ? ಜೆಡಿಎಸ್ ತೆರಿಗೆ ತಾಕತ್ತಿದೆಯನ್ರಿ ಬಿಜೆಪಿ ಜೆಡಿಎಸ್ ತೆರಿಗೆ? ಸಾರಿ ತಪ್ಪು ಮಾಡಿ ಕಾಂಗ್ರೆಸ್ ಅಂದೆ ಇವರು ಇವರಿಗೆ ಮಾನ ಮರ್ಯಾದೆ ಇದ್ರೆ, ಆತ್ಮಸಾಕ್ಷಿ ಇದ್ರೆ, ಸುಳ್ಳು ಕತೆ ಕಟ್ಕೊಂಡು ಸಂವಿಧಾನದ ಮುಖ್ಯಸ್ಥರಾದಂತ ರಾಜ್ಯಪಾಲರನ್ನ ಗೊಂಬೆ ಆಟ ಮಾಡ್ಕೊಂಡು ಗೊಂಬೆ ಮಾಡ್ಕೊಂಡು ಈ ರೀತಿ ಸಂವಿಧಾನಕ್ಕೆ ಅಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ಹೊಂಟಿದ್ರಲ್ಲ, ಯಾರೋ ಮೂರು ಜನ ಬ್ರೋಕರ್ಗಳು ಕಂಪ್ಲೇಂಟ್ ಕೊಟ್ಬಿಟ್ರು ಅಂದ್ರೆ ಆ ಕಂಪ್ಲೇಂಟ್ ಕೊಡಕ್ಕೆ ಹುಟ್ಟ್ಯಾರ ಅವರು. ಇಂಥ ಹುಡುಕ್ತಿರ್ತಾರೆ.
ಇಂಥ ಕಂಪ್ಲೇಂಟ್ ಕೊಡಕ್ಕೆ ಹುಡುಕ್ತಿರ್ತಾರೆ. ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿನ ಯಾರೋ ಒಬ್ಬ ಹೋಗಿ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಸಂವಿಧಾನವನ್ನ ಮರೆತು ಅದನ್ನ ಎನ್ಕ್ವೈರಿ ಮಾಡ್ದಲೇನೆ ನೀವ್ ನೋಟಿಸ್ ಕೊಟ್ರಿ ಒಂದು ಗಂಟೆ ಒಳಗೆ ಇದೆಯಾ, ಅವಕಾಶ ಇದೆಯಾ? ಅದಾದ್ಮೇಲೆ ಎಲ್ಲಿಂದ ಪಾದಯಾತ್ರೆ ಹೋದ್ರು? ಪಾದಯಾತ್ರೆಯನ್ನ ಪ್ರೂವ್ ಮಾಡಿ ಸಿದ್ದರಾಮಯ್ಯ ಸೈಟ್ ಹೊಡೆದಾನೆ ಅಂತ ಹೇಳಿದ್ರ ಒಬ್ರಿಗೊಬ್ರು ಬೈಕೊಂಡು ಮನೆಗೆ ಬಂದ್ರು. ಈಗ ಏನೂ ಪ್ರೂವ್ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀನು ಹೋಗಿ ಪ್ರಾಸಿಕ್ಯೂಷನ್ ಆರ್ಡರ್ ಕೊಟ್ಟಿದ್ರಲ್ಲ, ಭಾರತ ದೇಶದ ಇತಿಹಾಸದಲ್ಲಿಲ್ಲ. ಇವ್ರು ಹೇಳ್ತಾರೆ ಯಡಿಯೂರಪ್ಪನವ್ರಿಗೆ ಕೊಟ್ಟಿರ್ಲಿಲ್ವ ಅಂತ. ಯಡಿಯೂರಪ್ಪನವ್ರಿಗೆ ಕೊಟ್ಟಿದ್ದು, ಯಡಿಯೂರಪ್ಪನವರು ಚೆಕ್ ಬೌ ಚೆಕ್ ದುಡ್ಡನ್ನ ಚೆಕ್ ತಗೊಂಡಿದ್ರು. ಲೋಕಾಯುಕ್ತ ಅವರನ್ನ ಪ್ರಾಸಿಕ್ಯೂಷನ್ ಮಾಡಿ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರು. ಸಿದ್ದರಾಮಯ್ಯನಾದ್ರು ಮಾಡಿದಾರೇನ್ರಿ? ಯಾರ ಆ ಮೂಡ ಹಗರಣದಲ್ಲಿ ಒಂದೇ ಸೈನ್ ಇದೆಯೇನ್ರಿ ಸಿದ್ದರಾಮಣ್ಣಂದು? ಒಂದು ಸೈನ್ ಇದೆಯಾ? ಒಂದು ಸೈನ್ ಇಲ್ಲದೆ ಇರೋಂತ ಸಿದ್ದರಾಮಣ್ಣನ ಅವ್ರ ಹೆಂಗಸರಿಗೆ ಅವ್ರು ಕೊಟ್ಟಂತ ಅರಿಶಿನ ಕುಂಕುಮದ ಜಮೀನನ್ನ ಅವರು ಇವ್ರು ಒಡ್ಕೊಂಡು ಮೂಡಾದರು. ಈ ಮೂಡಾದರಿಗೆ ಇವ್ರದೇ ಬಿಜೆಪಿ ಅಲ್ವತ್ತೇನ್ರಿ ಮೂಡ? ಅವತ್ತು ಅಧ್ಯಕ್ಷ ಇವನೇ ಅಲ್ವೇನ್ರಿ? ಇವ್ರೇ ಅಲ್ವೇನ್ರಿ ಎಂ ಎಲ್ ಎಗಳು? ಇವ್ರು ತಪ್ಪು ಮಾಡಿದ್ವಿ ಅಂತ ಯಾಕೆ ಬರ್ಕೊಟ್ರು ಅವ್ರಿಗೆ? ಒಮ್ಮಂಗೆ ಬರ್ಕೊಟ್ಟು ಕೈ ಮುಗಿದು ಬರವ ಇಪ್ಪತ್ತು ಐವತ್ತು ಐವತ್ತರಲ್ಲಿ ನಿಮ್ಗೆ ಸೈಟ್ ಕೊಟ್ವಿ, ನಮ್ಮ ಮೇಲೆ ಮುಖದ್ದಮ್ಮ ಓಡ್ಬೇಡ ಅಂತೇಳಿ ಕರ್ಕೊಂಡು ಸೈಟ್ ಕೊಟ್ಟು ನಿಮಗೆ ಮಾನ ಮರ್ಯಾದೆ ಇಲ್ದಲೆ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ರಲ್ಲ, ಇಂಥ ರಂಪ ಮಾಡ್ತಾ ಇದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಸಿಗ್ಗು ಸಿವಾಸ ಯಾರು ಕೊಟ್ಟರು ಬಿಜೆಪಿ ಜೆಡಿಎಸ್ಗೆ? ರೇ, ನಿಮ್ಮ ಹಗರಣಗಳಿದಾವೆ, ನಿಮ್ಮ ಹಗರಣಗಳ ಸಿದ್ದರಾಮಣ್ಣನ ಒಂದು ಒಳ್ಳೆ ಒಳ್ಳೆತನದಿಂದ ನಿಮ್ಮ ಹಗರಣಗಳೆಲ್ಲ ಮುಚ್ಚಿದ್ದು. ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ಇನ್ನು ಆರು ತಿಂಗಳೊಳಗೆ ಬಿಜೆಪಿಯರು, ಕಾಂಗ್ರೆಸ್, ಜೆಡಿಎಸ್ ಎಷ್ಟು ಜನ ಎಷ್ಟು ಜನ ಜೈಲ್ಗೆ ಹೋಗ್ತಾರೆ ಅನ್ನತಕ್ಕಂಥದ್ದು ತಿಳ್ಕೊಳ್ಳಿ. ಬಿಜೆಪಿಯರು ಬಿಜೆಪಿಯರು ಜೆಡಿಎಸ್ ಸಾಲು ಸಾಲಾಗಿ ಜೈಲ್ಗೆ ಹೋಗೋ ಕಾಲ ಹತ್ರ ಇದೆ. ಜ್ಞಾಪಕ ಇಟ್ಕೊಂಡಿರಿ. ಇವತ್ತು ಹೇಳ್ತಾ ಇದ್ದೀನಿ ನಾನು, ಎಷ್ಟು ಜನ ಹೋಗ್ತೀರಿ, ನಿಮ್ಮ ಹಗರಣಗಳನ್ನ ಸಾಲು ಸಾಲಾಗಿ ಬೀದಿಗೆ ಬೀದಿಗೆ ಬಿಚ್ಚಿಡ್ತೀವಿ, ಒಂದೊಂದಲ್ಲ ಎಲ್ಲ ಇದನ್ನ. ಇವತ್ತು ಸಿದ್ದರಾಮಣ್ಣ ಈ ರಾಜ್ಯಪಾಲರಿಗೆ ಸ್ವಲ್ಪನೂ ತಿಳುವಳಿಕೆ ಇಲ್ಲ. ಹದಿನೇಳು ಏಳು ಪ್ರಕಾರ, ಹದಿನೇಳು ಒಂದು ಹದಿನೇಳು ಒಂದು ಸೆವೆಂಟೀನ್ ಒನ್ ಪ್ರಕಾರ ಭಾರತ ದೇಶದ ಕಾನೂನಿನ ಪ್ರಕಾರ ಭಾರತ ದೇಶವೇ ಕೊಟ್ಟಿರ್ತಕ್ಕಂಥ ಒಂದು ನಡವಳಿಯ ಮುಖಾಂತರ ಒಬ್ಬ ಮುಖ್ಯಮಂತ್ರಿಗೆ ಒಬ್ಬ ಮುಖ್ಯಮಂತ್ರಿಗೆ ಏನಾದ್ರೂ ಆಪಾದನೆಯನ್ನು ಮಾಡಬೇಕಾದ್ರೆ, ಪ್ರಾಸಿಕ್ಯೂಷನ್ ಕೊಡಬೇಕಾದ್ರೆ ಅದಕ್ಕೆ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು, ಕಮಿಷನರ್ ಕೊಡ್ಬೇಕು ಅಂತ ಹೇಳಿ ಕಾನೂನಿದೆ. ಇವರು ಯಾರೋ ಬ್ರೋಕರ್ ಕೊಟ್ರು ಅಂತ ಹೇಳಿ ಕೊಟ್ಕೊಂಡು ಕೂತಿದಿರಲ್ಲ ರಾಜ್ಯಪಾಲ್ರೆ, ನೀವು ಏಜೆಂಟ್ ಅಲ್ವೇನ್ರಿ? ನೀವ್ ಏಜೆಂಟ್ ಅಲ್ವೇನ್ರಿ? ನೀವ್ ಏಜೆಂಟ್ ಕೆಲಸ ಮಾಡ್ತಾ ಇಲ್ವಾ? ಕೇಂದ್ರ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ, ಆತ್ಮಸಾಕ್ಷಿ ಇದ್ರೆ ಮೊದ್ಲು ಈ ರಾಜ್ಯಪಾಲನ ವಾಪಸ್ ಕರೆಸ್ಕೊಳ್ಳಿ. ಬಿಜೆಪಿ ಸರ್ಕಾರ ಅಮಿತ್ ಶಾಗಿಂತ ಮೀರಿ ಸಿದ್ದರಾಮಯ್ಯ ಹೆಸರು ಓಡ್ತಾ ಐತೆ. ಸಿದ್ದರಾಮಯ್ಯ ಎಲ್ಲಾರು ಒಂದ್ ದಿವಸ ಪ್ರಧಾನಮಂತ್ರಿ ಆಗ್ಬಿಟ್ರಲ್ಲ ಅನ್ನೋ ಕೆಟ್ಟ ಹೆಸರು ಕೆಟ್ಟ ಇದನ್ನ ಆಲೋಚನೆ ಮಾಡಿ ಇವತ್ತು ಸಿದ್ದರಾಮಣ್ಣನ ಮೇಲೆ ಕಪ್ಪು ಚಿಕ್ಕಿ ಮಾಡಕ್ ಹೊಂಟಿದ್ರಲ್ಲ, ಮಾಡಕ್ ಹೊಂಟಿದಿರಲ್ರಿ, ಇದು ಆತ್ಮಸಾಕ್ಷಿಗೆ ಒಪ್ಪುತ್ತೇನ್ರಿ? ನಿಮ್ಮ ಆತ್ಮಸಾಕ್ಷಿಗೆ ಒಪ್ಪುತ್ತೇನ್ರಿ? ಯಾಕ್ರಿ ಈ ವಾಮ ಮಾರ್ಗದಲ್ಲಿ ಸಿದ್ದರಾಮಣ್ಣನ ಅಳ್ಳಾಡ್ಸಕ್ಕಾಗಲ್ಲ? ನಿಮ್ ಸಿದ್ದರಾಮಣ್ಣನ ಅಳ್ಳಾಡ್ಸಕ್ಕಾಗಲ್ಲ. ನಾನು ಅವತ್ತೇ ಹೇಳಿದ್ದೆ, ನೀವೇನಾದ್ರೂ ಹಿಂಗ್ ಮಾಡಿದ್ರೆ ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದೆ. ಅದು ಶತಸಿದ್ಧ. ನೀವೇನಾದ್ರೂ ಮುಂದುವರೆದು ನೀವೇನಾದ್ರು ವಾಮ ಮಾರ್ಗದಲ್ಲಿ ಹೋಗಿ ಸಿದ್ದರಾಮಣ್ಣನ ಅಧಿಕಾರವನ್ನು ಇಳಿಸ್ಲಿಕ್ಕೆ ಏನಾದ್ರೂ ನೀವು ಹೊಂಟ್ರೆ ನಿಮ್ಮಲ್ಲಿ ಏನ್ ಅನುಭವಿಸ್ತೀರ ನೀವು ಅಂತಕ್ಕಂಥದ್ದನ್ನ ನೀವು ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಹಾಸನ ಜಿಲ್ಲೆಯ ಎಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ, ಈ ಒಂದು ರಾಜ್ಯಪಾಲರಿಗೆ ಮತ್ತೆ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಕ್ಕೆ ಇವತ್ತು ಧಿಕ್ಕಾರವನ್ನ ಕೂಗುವುದರ ಮುಖಾಂತರ ನಾವೆಲ್ಲ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮೆಮೊರಂಡಮ್ ಕೊಡೋಣ. ನಾವು ಹೆದರಬಾರ್ದು, ನೀವ್ಯಾರು ಹೆದರಬೇಕಾದ್ದಿಲ್ಲ. ನಾನು ಇಲ್ಲಿ ನಿಂತ್ಕೊಂಡು ಹೇಳಿದ್ದೇನೆ, ಯಾವುದೇ ಕಾರಣದಿಂದ ಸಿದ್ದರಾಮಣ್ಣನ ಒಂದು ಇದನ್ನೂ ಮುಡಿಸ್ಲಿಕ್ಕೆ ಆಗೋದಿಲ್ಲ. ಗ್ಯಾರಂಟಿ ಗ್ಯಾರಂಟಿ ತಂದ್ಬಿಟ್ರು, ಜನಗಳೆಲ್ಲ ವಿಶ್ವಾಸ ತಗೊಂಡ್ಬಿಟ್ರು. ಜನಗಳ ಹತ್ರ ಏನು ಎಲ್ಲ ಸಾಮಾನ್ಯ ಜನರ ವಿಶ್ವಾಸ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ ಅವರು ತಗೊಂಡ್ಬಿಟ್ರು. ಇನ್ನು ನಾವಿವ್ರನ್ನ ಅಳ್ಳಾಡ್ಸಕ್ಕಾಗಲ್ಲ ಅಂತ ಹೇಳಿ ನೀವು ಈ ಕುತಂತ್ರ ಸಿದ್ದರಾಮಣ್ಣ ಅವ್ನು ನಿನ್ನೆ ದಿವಸ ಹೇಳ್ತಾನೆ, ಇವನು ಡಿ ಕೆ ಶಿವಕುಮಾರೇ ಪಿತೂರಿ ಮಾಡ್ತಾರೆ ಅಂತ. ಇನ್ನೇನು ಕೆಲಸ ಇಲ್ಲ ಇವ್ರಿಗೆ, ಈ ಬಿಜೆಪಿಯವರಿಗೆ ಜೆಡಿಎಸ್ ಗೆ ಇನ್ನೇನು ಇಲ್ಲ. ಅವು ಅಪ್ಪು ಕೊಟ್ಟಿದ ಮಗ ಡಿ ಕೆ ಶಿವಕುಮಾರ್ ಹೇಳಿದ್ರು, ಬಂಡೆಯ ರೋಷ ಎಚ್ಚರಿಕೆ.
ನಾನು ಸಿದ್ದರಾಮಯ್ಯ ನಿಲ್ತೇನೆ, ಬಂಡೆ ರೂಪದಲ್ಲಿ ಸಿದ್ದರಾಮಯ್ಯ ನಾನು ನಿಂತ್ಕೊಂಡು ಸಹಾಯ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಅದೇ ರೂಪದಲ್ಲಿದ್ದಾರೆ. ಅದೇ ರೂಪದಲ್ಲಿ ಇವತ್ತು ಕರೆಯನ್ನ ಕೊಟ್ಟು ಎಲ್ಲರೂ ಒಗ್ಗಟ್ಟಾಗಿ ಮೂವತ್ತೊಂದು ಮೂವತ್ತೆರಡು ಜನ ಮಂತ್ರಿಗಳು ಏಕ ಒಂದೇ ರೆಸಲ್ಯೂಷನ್ ಮಾಡಿ ನಾವು ಸಿದ್ದರಾಮಣ್ಣ ಪರವಾಗಿದ್ದೀವಿ ಅಂತೇಳಿ ನಿರ್ಣಯ ಮಾಡಿ ಕಳಿಸಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ನೂರ ಮೂವತ್ತ ಆರು ಜನ ಶಾಸಕರು ನಾವು ಸೇರಿ ಸಿದ್ದರಾಮಣ್ಣನೇ ನಮ್ಮ ನಾಯಕ, ಸಿದ್ದರಾಮಣ್ಣ ನೇತೃತ್ವದಲ್ಲೇ ಸರ್ಕಾರ ಇರಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿ ಕಳಿಸ್ತೇವೆ. ಆ ರೀತಿ ಸಿದ್ದರಾಮಣ್ಣನ ಯಾರ ಕೈಲಿ ಇಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ಮುಂದೆ ನಾವು ನೋಡೋಣ. ಇವರು ಕಾನೂನು ಚೌಕಟ್ಟು ಇವತ್ತಾಗಲೇ ಬಂದಿದ್ದಾರೆ. ಅಪ್ಲಿ ವಜಾ ಮಾಡ್ಲಿಕ್ಕೆ ಕೋರ್ಟ್ ಅಪ್ಲಿಕೇಶನ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಆಗ್ಲಿ ಏನಾದ್ರು ಮಾಡಿ ನಮ್ಮ ನ್ಯಾಯಾಂಗ ಸತ್ಯ ಕರ್ಮ ಇದರ ಪ್ರಕಾರ ಇದೆ, ಅದರ ಪ್ರಕಾರ ಹೋರಾಟ ಮಾಡಿ ಸತ್ಯ ಮೇಲೆ ಜಯತೆ. ನಾವು ಇವತ್ತಿನ ದಿವಸ ಕಾಂಗ್ರೆಸ್ನವರು ಈ ರಾಷ್ಟ್ರದಲ್ಲಿ ಈ ರಾಜ್ಯದಲ್ಲಿ ಸತ್ಯವನ್ನ ಎತ್ತಿಡಿಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಕಾಪಾಡಲಿಕ್ಕೆ ಇಂಥ ನೀತಿಗೆಟ್ಟಿರ್ತಕ್ಕಂಥ ಬಿಜೆಪಿ ಮತ್ತು ಈ ಒಂದು ಜೆಡಿಎಸ್ ಏನಿದೆ ಇದರ ವಿರುದ್ಧ ಹೋರಾಟ. ಅದರ ಜೊತೆನಲ್ಲಿ ಒಂದೇ ಒಂದು ಇವರು ಇದೊಂದನ್ನ ಮಾಡ್ತಾ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಪಾಲನ ಇಟ್ಕೊಂಡು ಇಡಿ ಬಿಟ್ಕೊಂಡು ಇಡಿ ಇಡಿನಲ್ಲಿ ನಾನೇ ನೇಮ ಅರವತ್ತು ಹಾಕ್ತೆ, ಒಬ್ಬ ಇಡಿ ಹೆಡಿ ಇಡಿ ಅದನ್ನ ಆ ಏಡಿ ಅಸ್ತ್ರ ಉಪಯೋಗಿಸ್ಕೊಂಡಿದ್ರು. ಹೇಳಿ ಅಸ್ತ್ರ ಉಪಯೋಗಿಸ್ಕೊಂಡು ಎಲ್ಲರ ಮೇಲೆ ಪ್ರಭಾವ ಬೀಳೋದು. ಸಿದ್ದರಾಮಯ್ಯ ಹೆಸರುಗಳು ವಾಲ್ಮೀಕಿ ದುಡ್ಡು ಹೋಗಿದ್ರೆ ಸಿದ್ದರಾಮಣ್ಣ ಕಳಿಸು ನಾನು ಕಳಿಸ್ತೇ ಅಂತ ಹೇಳು ಅಂತ ಹೇಳಿ ಹೇಳ್ಕೊಟ್ಟಂತೆ ಇಡಿ ಏಡಿ ಏಡಿಗಳನ್ನ ಕೊಡ್ತಾರೆ. ನೀವು ಇಡೀ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ರಾಜ್ಯಗಳನ್ನ ಪ್ರಜಾಪ್ರಭುತ್ವ ಇದನ್ನು ಒಡಿಲಿಕ್ಕೆ, ದಮನ ಮಾಡಲಿಕ್ಕೆ ನೀವೇನು ಹೊರಟಿದ್ದೀರಿ ಬಿಜೆಪಿಯವರು? ಏ, ನಿಮ್ಮ ಕಾಲ ಹತ್ರಕ್ಕೆ ಬರ್ತಾ ಇದೆ, ನಿಮ್ಮ ಕಾಲ ಹತ್ರಕ್ಕೆ ಬರ್ತಾ ಇದೆ, ತಿಳ್ಕೊಳ್ಳಿ. ನೀವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಭಾರತ ದೇಶದಲ್ಲಿ ಹನ್ನೊಂದು ಸೀಟ್ ಬಂದಿದ್ರು ಮುಗ್ದೋಯ್ತು. ಇನ್ನು ಹನ್ನೊಂದು ಸೀಟ್ ಬಂದಿದ್ರೆ ಎಲ್ಲಿದ್ರಿ ಮೋದಿ ಅವರೇ ನೀವು? ಬಡ ಬಿದ್ದು ಓಡ್ಬೇಕಾಯ್ತು ಚಳಿ ಹಿಂದಕ್ಕೊಂಡು. ಏನ ಕಡಿಮೆ ಆಗಿ ಅದೃಷ್ಟವಶಾತ್ ಬಂದಿದ್ದೀರಿ ನೀವು. ಇನ್ನು ಮುಂದೆ ಈ ಭಾರತ ದೇಶದಲ್ಲಿ ನಿಮ್ಮ ಈ ಒಡೆದಾಳು ನೀತಿಯಿಂದ ಈ ದೇಶವನ್ನು ಆಳ್ತಕ್ಕಂಥ ಸಾಮರ್ಥ್ಯ ನಿಮಗಿಲ್ಲ. ಜಾತ್ಯತೀತ ರಾಷ್ಟ್ರ, ಪ್ರಜಾಪ್ರಭುತ್ವ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ.
ಶಿವಲಿಂಗೇಗೌಡ್ರೆ ಸ್ಪೀಚ್ ಮಾಡ್ತಾವ್ರೆ,
ಇಡೀ ಪ್ರಪಂಚದಲ್ಲಿ ನಮ್ಮ ಸಂವಿಧಾನವನ್ನು ಒಪ್ಕೊಂಡಿದ್ದಾರೆ.
ಶಿವಲಿಂಗೇಗೌಡ್ರೆ ಸ್ಪೀಚ್ ಮಾಡ್ತಾವ್ರೆ.
ಇಡೀ ಪ್ರಪಂಚದಲ್ಲಿ ವಿಶ್ವಸಂಸ್ಥೆನಲ್ಲಿ ನಮಗೆ ಸ್ಥಾನ ಕೊಟ್ಟಿದ್ದಾರೆ.
ನಾನಿಲ್ಲಿ ಆಚೆ ಬಂದ್ರೆ ಮತ್ತೆ ಒಳಗೆ ಬರಕ್ ಕಷ್ಟ ಸರ್.
ರಾಷ್ಟ್ರಪತಿಗೂ ಒಂದೇ ಓಟು, ಒಬ್ಬ ಕೂಲಿ ಕಾರ್ಮಿಕನಿಗೂ ಒಂದೇ ಇಂಥ ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ರಚನೆ ಮಾಡಿಕೊಂಡು ಈ ದೇಶದ ಈ ದೇಶಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಿರ್ತಕ್ಕಂಥ ನಮ್ಮ ದೇಶವನ್ನ ಆಳದಂತ ಎಲ್ಲ ಜನಕ್ಕೆ ಕಪ್ಪು ಚುಕ್ಕಿಯನ್ನ, ಒಬ್ಬ ಮುಖ್ಯಮಂತ್ರಿಗೆ ಕಪ್ಪು ಚುಕ್ಕಿಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ಈ ಷಂಡತಂತ್ರದ ರಾಜಕಾರಣವನ್ನು ಮಾಡ್ತಾ ಇದ್ದೀರಲ್ಲ, ನಾನು ಈ ಇವತ್ತು ಈ ವೇದಿಕೆ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ, ರಾಜ್ಯಪಾಲರೇ,
ಇಲ್ಲೇ ಮಾತಾಡ್ತೀನಿ. ಈ ಈಗ ಕೇಳಿಸ್ತಿದ್ಯಾ ನಾ ಮಾತಾಡ್ತಿರೋದು? ಹಾ, ಅದ್ರಲ್ಲೇ ಕೊಡ್ತೀನಿ. ಇಲ್ಲ, ಲೈವ್ ಕನೆಕ್ಟ್ ಮಾಡಿದ್ರೆ ಹಂಗೆ ಲೈವ್ ಕೊಡ್ಲಾ? ಹಾ, ಇಲ್ಲ, ಲೈವ್ ಬೇಕು ಅಂದ್ರೆ ಹಂಗೆ ಇದು ಮಾಡ್ತೀನಿ. ಇಲ್ಲೇ ಹತ್ರ. ಹಾ ಹಾ ಕಾರ್ತಿಕ್, ಶ್ರೇಯಸ್ಸು ಶಿವಲಿಂಗೇಗೌಡ ಇಬ್ರು ಬರಂಗ್ ಟ್ರೈ ಮಾಡ್ಕೊಳ್ಳಿ.
ನಿಮಗೆ ಗೌರವ, ಆತ್ಮಸಾಕ್ಷಿ, ನಿಮಗೇನಾರ ಮಾನ ಮರ್ಯಾದೆ
ಹಾ, ಪಂಚಾಗಿದೆ, ತೆಗಿಬೇಡಿ. ಲೈವ್ ಪಂಚಾಗಿದೆ.
ನಿಮಗೇನಾರ ಇದ್ರೆ ನಿಮ್ಗೆ ವಾಪಸ್ ಹೋಗಿ. ಇವರು ಈ ಬಿಜೆಪಿ ಮಾತು ಕಟ್ಕೊಂಡು ನಿಮ್ಗಿರ್ತಕ್ಕಂಥ ಗೌರವವನ್ನು ಹಾಳು ಮಾಡ್ಕೋಬೇಡಿ, ಗೌರವವನ್ನು ಹಾಳು ಮಾಡ್ಕೊಳ್ಬೇಡಿ, ಹೋಗ್ಲೇಬೇಕಾಗತ್ತೆ ವಾಪಸ್ಸು. ರಾಜ್ಯಪಾಲರೇ ಹುಷಾರಾಗಿರಿ. ಸಂವಿಧಾನವನ್ನು ಹಾಳು ಮಾಡ್ತಕ್ಕಂಥ, ಸಂವಿಧಾನದ ಪರಂಪರೆಯನ್ನು ಹಾಳು ಮಾಡ್ತಕ್ಕಂಥ ಈ ನಿಮ್ಮ ಕೆಟ್ಟ ಪ್ರವೃತ್ತಿಯನ್ನ ಇಡೀ ಭಾರತ ದೇಶ ಖಂಡಿಸ್ತಾ ಇದೆ.
ಅಣ್ಣ ಆ ಕಡೆ ಹೋಗೋಣ. ಏ ಬಾರಮ್ಮ, ಅಲ್ಲಿ ಕಳಿಸ್ಬೇಡ್ರಿ ಹಂಗೆ. ಅಲ್ಲಿ ಹೋಗಿ ಏನ್ ಮಾಡ್ತಾರೆ?
ರಾಜ್ಯಪಾಲರು ನಿಮ್ಮನ್ನ ಡೈರೆಕ್ಟ್ ಆಗಿ ಅಧಿಕಾರ ಹಿಡಿಯಕ್ಕಾಗ್ದಲನೆ ರಾಜ್ಯಪಾಲರನ್ನ ಇಡಿಯನ್ನ ಬಿಟ್ಕೊಂಡು ಚೂ ಬಿಟ್ಕೊಂಡು ಅಧಿಕಾರ ಹಿಡಿಯಲಿಕ್ಕೆ ಕೊಟ್ಟಿದ್ರ ರೇ ಬಿಜೆಪಿ ಮಾಡ್ಗೆಟ್ಟರೆ. ಯಾವತ್ತಾರ ಒಂದು ದಿವಸ, ಒಂದೇ ಒಂದು ದಿವಸ ನೀವು
ಕೈ ಎತ್ಬೇಡ ಕಣಮ್ಮ, ಕೈ ಎತ್ಬೇಡ, ಕೈ ಎತ್ಬೇಡ ಕಣಮ್ಮ.
ಕೈ ಎತ್ತಿದ್ರೆ ಅವ್ರು ಕಾಣಲ್ಲ.
ನೂರ ಹದಿನೈದು ಸೀಟ್ ತಗೊಂಡು ವಿಧಾನಸೌಧಕ್ಕೆ ಬಂದಿದ್ದೀರೇನ್ರಿ? ಬಂದಿದ್ದೀರೇನ್ರಿ? ಯಾವತ್ ಬಂದಿದ್ದೀರಿ ನೀವು ನೂರ ಹದಿನೈದು ತಗೊಂಡು ಬಿಜೆಪಿಯವರು? ಒಂದ್ಸಾರಿ ಬಂದ್ರೆ ಉಲ್ಟಾ ಹೊಡ್ಸಿರಿ, ಮತ್ತೆ ಹೋದ್ ಸರಿ ಯಡಿಯೂರಪ್ಪ ಹದಿನೈದು ಜನ ಕರ್ಕೊಂಡೋಗಿ ಜೆಡಿಎಸ್ ಬಿಜೆಪಿ ರಾಜನ ಜೆಡಿಎಸ್ ಇವ್ರನ್ನ ಕಾಂಗ್ರೆಸ್ ರಾಜೀನಾಮೆ ಕೊಡಿಸಿ ಅಧಿಕಾರಕ್ಕೆ ಬಂದ್ರಿ. ಈಗ ಅದೇ ಆಟ ನಡೆಯುತ್ತೆ ಅಂತ ಆಟ ಹಾಕಕ್ ಬಂದಿದ್ದೀರಾ? ಈ ಸಾರಿ ನಡೆಯಲ್ಲ. ನೂರ ಮೂವತ್ತಾರು ಜನ ಇದ್ದೀವಿ, ನೂರ ಮೂವತ್ತಾರು ಜನ ಕಿತ್ರೂ ಬರೋದಿಲ್ಲ. ಡಿ ಕೆ ಶಿವಕುಮಾರ್ ನಾವು ಹೇಳ್ತಾ ಇದ್ದೆ, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಮೈಸೂರಿನಲ್ಲಿ, ನಾನು ಸಿದ್ದರಾಮಣ್ಣನ್ನ ಬಂಡೆಯ ರೂಪದಲ್ಲಿ ಕಾಪಾಡ್ತೇನೆ, ಬಂಡೆಯಾಗಿ ನಿಲ್ತೀನಿ ಅಂತಕ್ಕಂಥ ವಾಗ್ದಾನ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ನೀವು ಇನ್ನೇನು ಮಾಡ್ಲಿಕ್ಕಾಗೋದಿಲ್ಲ. ನಿಮಗೆ ಮಾನ ಮರ್ಯಾದೆ ಬಿಜೆಪಿಯವ್ರಿಗಿದ್ರೆ ಹೋಗಿ ಒಂದ್ ನೂರ್ ಮೂವತ್ ಮೂರ್ ನಲ್ವತ್ತು ಸೀಟ್ ತಗೊಂಡ್ ಗೆಲ್ಲಿ. ಅದು ಬಿಟ್ಬಿಟ್ಟು ಮೂರ್ ನಲ್ವತ್ತು ಸೀಟ್ ತಗೊಂಡ್ರೆ ಮೂ ಮೂರ್ ಸಾರಿ ಅಧಿಕಾರಕ್ಕೆ ಬಂದಿರಿ ನೀವು. ಮೂರ್ ಸಾರಿನೂ ಇದೇ ಕೆಟ್ಟ ಪ್ರವೃತ್ತಿನಲ್ಲಿ ಬಂದ್ರೆ ಹೊರ್ತು ನಿಮ್ಗೆ ಯಾವ ವಾಮ ಮಾರ್ಗವನ್ನ ಹಿಡಿದ್ರ ಹೊರ್ತು ನೀವು ಯಾವತ್ತೇ ನೀವು ಡೈರೆಕ್ಟ್ ಆಗಿ ಜನಗಳಿಂದ ಆಯ್ಕೆ ಬಂದಿದ್ದೀರಿ. ನಿಮ್ಗೆ ಏನೈತ್ರಿ ನಿಮ್ಗೆ ನೈತಿಕ ಹಕ್ಕು? ನಿಮ್ಗೆ ಮಾನ ಮರ್ಯಾದೆ ಐತೇನ್ರಿ ನಿಮ್ಗೆ ಬಿಜೆಪಿಯವರಿಗೆ?
ಏ ಅಲ್ಲೇ ರೀ, ಅಲ್ಲೇ ರೀ ಮೇಡಮ್ ಅವ್ರ, ಅಲ್ಲೇ ರೀ.
ನಿಮ್ಗೇನು ಆತ್ಮಸಾಕ್ಷಿ ಇದೆಯೇನ್ರಿ ನಿಮ್ಗೆ? ರೇ ಈ ಈ ಕೆಟ್ಟ ಬಾಳ ಬಾಳದಲ್ಲ ರಾಜಕೀಯದಲ್ಲಿ, ಒಳ್ಳೆ ಬಾಳ್ ಬಾಳಿ, ಒಳ್ಳೆ ನಿಯತ್ತಾಗಿ ಬಾಳಿ, ನಿಯತ್ತ ತಗೊಂಡು ಅಧಿಕಾರಕ್ಕೆ ಬಂದು ಇದು ಮಾಡಿ. ಅದು ಬಿಟ್ಟು ಈಗ ಸುಭದ್ರವಾಗಿರ್ತಕ್ಕಂಥ ಸರ್ಕಾರಗಳನ್ನ ಇಲ್ಲ ಸಲ್ಲದ ಆಪಾದನೆ ಹೊರಿಸಿ
ಹೋಗ್ ಆ ಕಡೆಗೆ ಹೋಗ್ಬಿಡಿ, ದಾಟ್ಕೊಳ್ಳಿ, ದಾಟ್ಲಿ ಬಿಡ್ರಿ ಅವ್ರು ಹೋಗ್ಲಿ.
ಈಗ ಯಾರೋ ಕುಮಾರಸ್ವಾಮಿ ಅವ್ರ ದೊಡ್ಡ ಕತೆ.
ಅವರು ಅವ್ರಿಗೆ ಹೇಳಿದ್ನಲ್ಲ, ಆರು ತಿಂಗಳಲ್ಲಿ ಜೆಡಿಎಸ್ ಬಿಜೆಪಿ ಅವರು ಎಷ್ಟು ಜನ ಜೈಲ್ಗೆ ಹೋಗ್ಬೇಕಾಗತ್ತೆ ಅನ್ನೋದು ಇನ್ ಮುಂದೆ ನಾವು ಶುರು ಮಾಡ್ತೀವಿ. ಯುದ್ಧಕ್ಕೆ ಯುದ್ಧ, ಯುದ್ಧಕ್ಕೆ ಯುದ್ಧ, ಯುದ್ಧಕ್ಕೆ ಯುದ್ಧ ಶುರು ಮಾಡ್ತೀವಿ. ಈ ಕೆಲಸನ ನಾವು ಮಾಡ್ತೀವಿ, ಬಿಡೋದಿಲ್ಲ. ಈ ರಾಜ್ಯದ ಜನತೆಯ ವಿಶ್ವಾಸ, ಪ್ರೀತಿ ಇರೋವರೆಗೂ ನಾವು ಯಾರಿಗೂ ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ನಾವು ಮಾಡಿಯೇ ತೀರ್ತೀವಿ. ಇವರು ಯಾರನ್ನ ಬಿಟ್ಕೊಂಡು ಗ್ಯಾರಂಟಿ ತೆಗಿಬೇಕು, ದುಡ್ಡಿಲ್ಲ. ಯಾಕೆ ದುಡ್ಡಿಲ್ಲ? ಯಾವ ನಿಂತಿದೆ? ಎಲ್ಲವೂ ಸುಭದ್ರವಾಗಿ ನಡೀತೈತೆ. ಯಾರ್ ಸಂಬಳ ನಿಂತೈತೆ? ಯಾರ್ ತೈರಿ ಗ್ಯಾರಂಟಿ ತೆಗೆದ್ರೆ ಇವ್ರು ಫೇಲ್ ಆಗ್ತಾರೆ ಅಂತ ಗ್ಯಾರಂಟಿ ತಗ್ಸಕ್ಕೆ ಇದು ಪ್ಲಾನ್ ಇವ್ರದ್ದು. ಆ ಗ್ಯಾರಂಟಿ ನಾವು ತೆಗಿಯಲ್ಲ, ಗ್ಯಾರಂಟಿ ಉಳಿಸೇ ಉಳಿಸ್ತೀವಿ, ಜನ ಕೊಟ್ಟೇ ಕೊಡ್ತೀವಿ, ಇನ್ನೂ ಹೆಚ್ಚಿನ ದುಡ್ಡು ಕೊಡ್ತೀವಿ. ಇದನ್ನ ನೀವೇನಾರ ತಪ್ಪು ತಿಳ್ಕೊಂಡಿದ್ರೆ ಇದು ಈಗ ಯಾರು ಹಿಂದೆ ಉಳ್ಕೋಬೇಡಿ, ಎಲ್ಲರೂ ಈಗ ಮುಂದೆ ಪ್ರತಿಭಟನೆ ಸಾಗುತ್ತೆ. ತಾವುಗಳೆಲ್ಲ ಮುಂದೆ ಎಲ್ಲರೂ ಹೆಜ್ಜೆ ಹಾಕ್ಬೇಕು, ನಿಧಾನವಾಗಿ ಹೋಗ್ಬೇಕು. ಈಗ ಸ್ವಲ್ಪ ಜನ ಎಲ್ಲ ಬಂದ್ರು ಅಂತ ಕಾಣುತ್ತೆ ಅಲ್ಲಿ. ಆ ಪಾರ್ಕಲ್ಲಿ ಪಾರ್ಕಲ್ಲಿರೋರೆಲ್ಲ ಹೊರಗಡೆ ಬನ್ನಿ, ಪಾರ್ಕಲ್ಲಿ ಪಾರ್ಕಲ್ಲಿರೋರೆಲ್ಲ ಹೊರಗಡೆ ಬನ್ನಿ, ಪಾರ್ಕ್ ಪಾರ್ಕಲ್ಲಿರೋರೆಲ್ಲ ಹೊರಗಡೆ ಬನ್ನಿ. ನಾವೆಲ್ಲ ಈಗ ಹೋಗೋಣ. ನಾವು ಜಿಲ್ಲಾಧಿಕಾರಿಗಳಿಗೆ, ರಾಷ್ಟ್ರಪತಿಗೆ ಮೆಮೊರಂಡಮ್ ಕೊಟ್ಟು ಈ ರಾಜ್ಯಪಾಲನನ್ನ ವಾಪಸ್ ಕರೆಸ್ಕೊಳ್ಳಿ ಅಂತಕ್ಕಂತ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳು ಕೊಡೋಣ. ತಾವೆಲ್ಲ ಶಾಂತರಾಗಿ.
ಬರ್ರಿ.